ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಪಾರ್ಟ್ 2 ವಿಡಿಯೋಗೆ ಎಲ್ರಿಗೂ ಸ್ವಾಗತ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೋತಾ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಮುಂದುವರೆದ ಭಾಗ ಪಾರ್ಟ್ 2 ಅಂತ ಅಂದರೆ, UK ಹುಡುಗಿ ನಮ್ಮ ಅಕ್ಕಿನ ಮೀಟ್ ಮಾಡೋಕ್ಕೆ ಹೋದಾಗ ನಾವು ಸಿಕ್ಕಂಥ ಕಮ್ಮಿ ಸಮಯದಲ್ಲೇ ಸುಮಾರು ಎಲ್ಲೂ ಪ್ಲೇಸಸ್ ವಿಸಿಟ್ ಮಾಡೋಕ್ಕಾಗಿಲ್ಲ. ಬಟ್ ಮೆಮೊರಿ ಅಂತೂ ಕೂಡ ಹಾಕ್ಕೊಂಡ್ವಿ. ಆ ಮೆಮೊರಿಯಲ್ಲಿ ಇದು ಒಂದು ಪ್ಲೇಸ್ ಕೂಡ. ಇದು ಒಂದು ಮುಧೋಳ್ ತಾಲೂಕಿನ ಮಂಟೂರು ಪಾರ್ಕ್ ಅಂತ. ಇಲ್ಲಿ ಒಂದು ಶಿವಂದು ಸ್ಟ್ಯಾಚ್ಯೂ ಇದೆ, ಅದರ ಸುತ್ತ ನೀರಿದೆ. ಅಲ್ಲಿ ನೋಡಲಿಕ್ಕೆ ತುಂಬ ಚೆಂದ ಇತ್ತು. ಆನ್ the way ಅವರ ಅಕ್ಕವರ ಮನೆಗೆ ಹೋಗಬೇಕಿದ್ರೆ ಈ ಪ್ಲೇಸನ್ನು ಕೂಡ ನಾವು ವಿಸಿಟ್ ಮಾಡಿದ್ದು. ಮತ್ತು ಬಸ್ಸಲ್ಲೆಲ್ಲ ಟ್ರಾವೆಲ್ ಮಾಡಿದ್ರೆ ಟೈಮ್ ವೇಸ್ಟ್ ಆಗುತ್ತೆ, ಮತ್ತು ಬೇಗ ಕವರ್ ಮಾಡಲಿಕ್ಕಾಗಲ್ಲ ಪ್ಲೇಸನ್ನು ಅಂದ್ಬಿಟ್ಟು ನಾವು ಕಾರ್ ಬುಕ್ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಕಾರ್ ಡ್ರೈವರ್ ಬಂದು ನಮ್ಮ ಅಕ್ಕಿಗೆ ಫ್ರೆಂಡ್ ಕೂಡ. ಹಾಗೆಯೇ ಹೋಗ್ತಾ ಅವರೇ ಐಡಿಯಾ ಹೇಳಿದ್ದು, ಇಲ್ಲಿ ಒಂದು ಪ್ಲೇಸ್ ಇದೆ ಹಂಗೆ ವಿಸಿಟ್ ಮಾಡಿ ಅಂತ ಅಂದ್ಬಿಟ್ಟು. ಶಿವನ ಸ್ಟ್ಯಾಚ್ಯೂ ಅಂತೂ ತುಂಬ ಚೆನ್ನಾಗಿತ್ತು. ಇದು ಎಂಟ್ರೆನ್ಸಿಂದ ನಾನು ವೀಡಿಯೋ ಮಾಡ್ತಾ ಇರೋದು. ಮತ್ತು ಹಾಗೆ ವೀಡಿಯೋ ಮಾಡ್ತಾ ಕೂಡ ಮಾತಾಡಿದ್ದೀವಿ, ಅದನ್ನೇ ವಾಚ್ ಮಾಡೋಣ ಅಲ್ವಾ.
ಹಾಂ, ನಂದಿ.
ನೀವು ಮುಂದ್ಗಡೆ ತಗೊಂಡ್ಬೇಡಿ, ನಾ ಹಿಂದ್ಗಡೆ ನಿಮ್ದು ಮಾಡ್ತೀನಿ.
ಹೋಗಿ ನೀನು, ನಿನ್ನ ಸೇರ್ಸಿ ನಾನು ಕವರ್ ಮಾಡ್ತೇನೆ ಈಗ.
ಅಯ್ಯೋ, ನನ್ ಕೂದಲು ಬಿಡು.
ಹಾಂ.
ಅವ್ನು ಲಾಕ್ ಮಾಡ್ಕೊಂಡು ಹೋದ, ನಾನು ಬ್ಯಾಗ್ ಅಲ್ಲೇ ಇಟ್ಟಿದ್ದೀನಿ. ಚೆನ್ನಾಗಿದೆ ಅಲ್ವಾ?
ಸಖತ್ತಾಗಿದೆ. ಇಲ್ಲಿ ಒಳಗಡೆ ಎಲ್ಲ ಬೋಟಿಂಗ್ ಎಲ್ಲ ಏನು ಕರ್ಕೊಂಡು ಹೋಗಲ್ಲ ಅನ್ಸುತ್ತೆ ಹಾಗಿದ್ರೆ.
ಕರ್ಕೊಂಡು ಹೋಗ್ಬೋದು ಸಮ್ಟೈಮ್, ಯಾವಾಗಾದ್ರೂ ಇರ್ಬೋದು.
ಹಾಂ. ಹೇ, ಹೋಗ್ಬೇಡ್ರಿ ಅಲ್ಲಿ.
ಬನ್ನಿ, ಅಲ್ಲಿ ಹೋಗಿ ಬರೋಣ.
ಎಲ್ಲಿ?
ಅಲ್ಲಿ ಹಿಂಗೆ ಹೋಗೋಣ.
ಹೋಗ್, ಹೇ, ಅಲ್ಲಿದೆ ಸ್ಪೇಸ್ ಇದೆ.
ಹಾ, ಇದೆ.
ಓಕೆ.
ಇಲ್ಲಿ ಎಂಟ್ರಿ ಫೀಸ್ ಅಂತ ಏನು ಪೇ ಮಾಡೋದಿಲ್ಲ, ಡೈರೆಕ್ಟ್ ಟೆಂಪಲ್ವರೆಗೂ ವಿಸಿಟ್ ಮಾಡ್ಬೋದು. ಅದಾದಮೇಲೆ ಬೋಟಿಂಗ್ ಹೋಗ್ಬೇಕಂತಂದರೆ ಮಾತ್ರ ಪೇ ಮಾಡಬೇಕಾಗತ್ತೆ. ಗೊತ್ತಿರಲಿಲ್ಲ ಬೋಟಿಂಗ್ ಇರುತ್ತೆ ಅಂತ. ನಾವು ಇದಕ್ಕೂ ಮುಂಚೆ ಪ್ಲ್ಯಾನ್ ಮಾಡಿದ್ದು ಅಕ್ಕಿ ಊರಲ್ಲೇ 3 ಕಿಲೋಮೀಟರ್ವರೆಗೂ ಬೋಟಿಂಗಲ್ಲಿ ಹೋಗುವಂಥ ಒಂದು ಟೆಂಪಲ್ ಇತ್ತಂತೆ. ನಾವು ಅಲ್ಲಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದು. ಬಟ್ ಅವ್ರು ನೋಡಿದ್ರೆ ಬೋಟಿಂಗ್ ರೈಡ್ ಮಾಡ್ತಾರಲ್ಲ, ಅವರೇನೆ ಕಾಲ್ ಪಿಕ್ ಮಾಡಲಿಲ್ಲ. ಹಾಗಾಗಿ ನಮ್ಮ ಪ್ಲ್ಯಾನ್ ಬೇರೆ ಆಯಿತು. ಅದಲ್ಲದೆ ಬಿಜಾಪುರ ಗೋಲ್ ಗುಂಬಜ್ಗೆ ಹೋಗೋಣ ಅಂತ ಇನ್ನೊಂದು ಪ್ಲ್ಯಾನ್ ಇತ್ತು. ಅದು ಕೂಡ ಕ್ಯಾನ್ಸಲ್ ಆಗಿ ಅಟ್ ಲಾಸ್ಟ್ ನಮ್ಮ ಶಿವಪ್ಪನ ನೋಡೋಕ್ಕೆ ಅಂತ ಬಂದಿದ್ದಾಯಿತು ನೋಡಿ. ಆಮೇಲೆ ಇಲ್ಲೂ ಕೂಡ ಬೋಟಂತೂ ಇದೆ, ಬಟ್ ಅದನ್ನು ಓಡಿಸ್ಕೊಂಡು ಕರ್ಕೊಂಡು ಹೋಗೋರೊಬ್ರು ಬೇಕಲ್ಲ ಅಂತ ನೋಡ್ತಾ ಇದ್ವಿ ಸುತ್ತ. ಆಮೇಲೆ ಒಬ್ಬರು ಕೂತ್ಕೊಂಡಿದ್ರಲ್ಲಿ, ಅವ್ರನ್ನ ಕೇಳಿದ್ವಿ ಬೋಟಿಂಗ್ ಕರ್ಕೊಂಡು ಹೋಗ್ತೀರಾ ಅಂತ. ಹಾಂ ಹೌದು ಅಂತ ಅಂದರು. ಅದು ಕೂಡ ಖುಷಿ ಆಯಿತು. ಅಟ್ಲೀಸ್ಟ್ ಅಲ್ಲಿ ಮಿಸ್ ಆಗಿದ್ದಂತೂ ಬೋಟಿಂಗು ಇಲ್ಲೇ ಆದರೂ ಹೋದ್ವಿ ಅಲ್ಲ ಅಂದ್ಬಿಟ್ಟು ಸ್ವಲ್ಪ ಖುಷಿ ಆಯಿತು ನಮಗೆ.
ಬೋಟಿಂಗ್ ಹೋಗೋಕ್ಕೂ ಮುಂಚೆ ಶಿವಪ್ಪನ ಹತ್ರ ಫೋಟೋಸ್ ತೊಗೋಣ ಮತ್ತು ವೀಡಿಯೋಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಲ್ಪ ಸ್ವಲ್ಪ ವೀಡಿಯೋಸ್ ಮಾಡ್ತಾಯಿದ್ವಿ. ಈ ಗಂಡು ಮಕ್ಳ ಹತ್ರ ನಿಜವಾಗ್ಲೂ ಹೆಣ್ಗೂ ಅಷ್ಟರಲ್ಲಿ ಸಾಕಾಗುತ್ತೆ. ಯಾಕೆಂದರೆ ಹೆಣ್ಮಕ್ಳಿಗಾದರೆ ಒಂದು ಅವ್ರಿಗೂ ಕೂಡ ಒಂದು ಫೋಟೋ ಕ್ರೇಜ್ ಅಂತ ಇರುತ್ತೆ. ಅಟ್ಲೀಸ್ಟ್ ನಾವು ಸೆಲ್ಫಿ ತೆಗಿಬೇಕಾದ್ರೆ ಬಂದು ಫೋಸ್ ಆದರೂ ಕೊಡ್ತಾರೆ, ಇಲ್ಲಾಂದರೆ ನಾವೊಂದು ಫೋಟೋ ತೆಗ್ಸ್ಕೊಡಿ ತಗೊಡಿ ಅಂದರೆ ಅದನ್ನಾದ್ರು ಫೋಟೋ ಮಾಡಿಕೊಡ್ತಾರೆ. ಬಟ್ ಈ ಗಂಡು ಮಕ್ಳ ಹತ್ರ ನಿಜವಾಗ್ಲೂ ಸಾಕಾಗೋಗುತ್ತೆ. ನಾವು ವೀಡಿಯೋಸ್ ಮಾಡ್ಕೋತಿದ್ದೀವಿ, ಬೋಟಿಂಗ್ ಕರ್ಕೊಂಡು ಹೋಗಲಿಲ್ಲ ಅಂದ್ಬಿಟ್ಟು ನನ್ನ ದೊಡ್ಡ ಮಗ ಆಗಲೇ ಹೋಗ್ಬಿಟ್ಟಿದ್ದ ವಾಪಸ್ಸು, ನಾನು ಬರಲ್ಲ ಹೋಗ್ತಾಯಿದ್ದೀನಿ ಅಂತ. ಅಂದರೆ ಕ್ಯಾಮ್ರಾ ಅವ್ರ ಕೈಲಿ ಕೊಡ್ತೀವಿ, ಫೋಟೋ ತೆಗಿ ಅಂತ ತಲೆ ತಿಂತೀವಿ ಅಂತ. ಆಮೇಲೆ ಹಂಗೋ ಹಿಂಗೋ ಲಾಸ್ಟು ಬೋಟಿಂಗ್ ಹತ್ತಾ ಇದ್ದೀವಿ, ನೋಡಿ ನೋಡಿ ಹೇಗಿದೆ ಅಂತ.
ಓಹೋ, ಅಲ್ಲಿ ಕಾಲು.
ಅಮ್ಮ ಕಾಲ್.
ಈಗ ಸ್ಟಾರ್ಟ್ ಆಗುತ್ತೆ.
ಇಲ್ಲ, ನೀನ್ ಬರ್ತದೆ ಅದು ಬೋಟ್.
ಓ, ನನ್ ತೆಗಿತೀರಾ?
ಹಾಕಮ್ಮ.
ಬಿಡಿ, thanks.
ಇಲ್ಲ, ಬಂದಿಲ್ಲ ನೀನು. ರಿಟರ್ನ್ ಹೋಗ್ತಾ ಇದೀವಿ ಅಂತ. ಒಂದು ಒಂದು 4 4 ನಿಮಿಷ.
ಸ್ವಲ್ಪ ನಮ್ದು ಜಾಸ್ತಿ ಹಾಕಲ್ಲ ಆಯ್ತು, ನಮ್ದು ಸ್ವಲ್ಪ ಸ್ವಲ್ಪ ಹಾಕೊಳ್ದು ಆಯ್ತಾ? ಅಂದ್ರೆ ಯಾವ ಚೆನ್ನಾಗಿ ಬಂದಿದೆ ಫೇಸ್ ಎಲ್ಲ, ಸ್ಮೈಲ್ ಎಲ್ಲ, ಅದು ಮಾತ್ರ ಹಾಕೋದು. ಅಯ್ಯ, ನಾನು ಮಾತಾಡ್ತಾ ಇದ್ದೀನಿ ಇಲ್ಲಿ.
ಅದೆಲ್ಲ ಮ್ಯೂಟ್ ಮಾಡ್ತೀನಿ.
ನೀವು ವಾಯ್ಸ್ ಕೊಡ್ತೀರಾ?
ಇಲ್ಲಿ ನಾವು ಕಳೆದಂಥ ಸಮಯ ಕಮ್ಮಿನೇ ಆಗಿರ್ಬೋದು, ಆದರೆ ತುಂಬ ಎಂಜಾಯ್ ಮಾಡಿಕೊಂಡು ಒಂಥರ ಖುಷಿಯಾಗಿ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇಲ್ಲಿ ಆದಮೇಲೆ ಇಲ್ಲಿಂದ ನಾವು ಹೊರಟಿದ್ದು ಅವರ ಅಕ್ಕ ಅವರ ಮನೆಗೆ. ಇಬ್ಬರ ಅಕ್ಕಂದಿರನ್ನ ಒಂದೇ ಮನೆಗೆ ಅಣ್ಣ ತಮ್ಮಂದಿರಿಗೆ ಕೊಟ್ಟಿದ್ದಾರೆ. ಅವ್ರ ಫ್ಯಾಮಿಲಿ ನೋಡಬೇಕಂತ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ನೆಕ್ಸ್ಟ್ ಇಲ್ಲಿಂದ ಹೊರಟಿದ್ದು ಅಲ್ಲಿಗೆ. ಇನ್ನು ಅವರ ಅಕ್ಕ ಅವರ ಮನೆಗೆ ಹೋಗಿದ್ದು ಅಲ್ಲಿ ಕಳೆದಂಥ ಸಮಯನ ನಾನು ಪಾರ್ಟ್ 3ಯಲ್ಲಿ ಎಕ್ಸ್ಪ್ಲೇನ್ ಮಾಡೋಣ ಅಂತ. ಯಾಕೆಂದರೆ ನಮಗೆ ಅಷ್ಟು ಚೆನ್ನಾಗಿ ನೋಡಿದ್ದಾರೆ ಅಲ್ಲಿ ಅವ್ರ ಮನೆಯಲ್ಲಿ ಪ್ರತಿಯೊಬ್ಬರು ಸದಸ್ಯ ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತು. ಅವ್ರ ಮನೆ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಒಂದು ವೀಡಿಯೋ ಫುಲ್ ಬೇಕಂತ ಅನ್ಕೋತೀನಿ. ಅದಕ್ಕೋಸ್ಕರ ಆ ವಿಡಿಯೋನ ನಾನು ಪಾರ್ಟ್ 3ಯಲ್ಲಿ ಮಾಡ್ಕೋತಾ ಇದ್ದೀನಿ. ಅಲ್ಲಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ವಿಡಿಯೋ ಅಂದ್ಬಿಟ್ಟು. And thank you so much.